ನಮಸ್ತೆ ಎಲ್ಲರಿಗೂ, welcome to Sudha Chalan. ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ನಮ್ಮ ಮನೆಯಲ್ಲಿ ಆಲೂಗಡ್ಡೆ ಪಲ್ಯ, ದೋಸೆ, ಚಟ್ನಿ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಚಟ್ನಿಗೆ ಹುರ್ಗಡ್ಲೆ, ಸ್ವಲ್ಪ ತೆಂಗಿನಕಾಯಿ, ಒಂದು ಮೂರು ಹಸ ಒಣಗಿದ ಮೆಣಸಿನ್ಕಾಯಿ, ಅದು ಖಾರ ಇದೆ ಅಂದ್ಬಿಟ್ಟು ನಾನು ಮೂರೇ ಮೂರು ಇಟ್ಟಿದ್ದೀನಿ. ಒಂದು ಮೂರು ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪನೇ ಹಾಕ್ತೀನಿ, ಅದು ಸ್ಮೆಲ್ಲು ಜಾಸ್ತಿ ಹಾಕಿದ್ರೆ ಅದು ಸ್ಮೆಲ್ ಬಂದ್ಬಿಡುತ್ತೆ ಅಂತ ನಮ್ಮ ಮನೆಗೆ ಯಾರೂ ಇಷ್ಟಪಡಲ್ಲ. ಅದಕ್ಕೆ ಒಂದು ಮೂರು ಎಸ್ಲು ಮಾತ್ರ ಹಾಕ್ತೀನಿ ನಾನು, ಜಾಸ್ತಿ ಬೆಳ್ಳುಳ್ಳಿ ಹಾಕಲ್ಲ. ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಉಪ್ಪು ಅಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೊತೀನಿ. ತುಂಬಾ ಚೆನ್ನಾಗಾಗಿತ್ತು ಚಟ್ನಿ. ಚಟ್ನಿ ಈ ರೀತಿ ಮಾಡಿದ್ರೆ ನನ್ನ ಮಗಳಿಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಯಾವಾಗೂ ಆ ಥರನೇ ಮಾಡ್ತೀನಿ. ತೆಂಗಿನಕಾಯಿ ಜೊತೆ ಇಲ್ಲ ಕಡಲೆ ಬೀಜ ಸೇರಿಸ್ತೀನಿ, ಇಲ್ಲಾಂದರೆ ಹುರ್ಗಡ್ಲೆ ಸೇರಿಸ್ತೀನಿ. ತುಂಬಾ ಚೆನ್ನಾಗಾಗಿತ್ತು ಚಟ್ನಿ ಮಾತ್ರ. ತುಂಬ ಇಷ್ಟಪಡ್ತಾಳೆ, ಇಷ್ಟಪಟ್ಟು ತಿಂತಾರೆ ಅಂದ್ಬಿಟ್ಟು ನಾನು ಚಟ್ನಿ ಮಾಡಿದ್ದೆ. ಆಮೇಲೆ ದೋಸೆಗೂ ಹಾಕ್ಬಿಟ್ಟು ಒಂದು ಕಡೆ ಆಲೂಗಡ್ಡೆ ಪಲ್ಯ ಮಾಡ್ಕೊಬಿಡೋಣ, ಬೇಗ ಆಗುತ್ತೆ ಅಂತ. ಅವರಿಬ್ಬರು ಫ್ರೆಶಪ್ ಹಾಕಿ ಬರೋಷ್ಟೊತ್ಗೆ ನಾಷ್ಟ ರೆಡಿ ಇದ್ರೇ ಅವ್ರು ತಿನ್ನೋದು, ಇಲ್ಲಾಂದರೆ ಟೈಮ್ ಆಯಿತು ಅಂತ ಹಂಗೆ ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಸ್ವಲ್ಪ ಬೇಗ ಬೇಗನೆ ಮಾಡ್ಕೋತಾ ಇದ್ದೆ. ಆಲೂಗಡ್ಡೆ ನಾನು ಸಿಪ್ಪೆ ಸುಳಿದ್ಬಿಟ್ಟು ಬೇಯಿಸ್ಕೊತೀನಿ. ಆ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಬೇಗ ಆಗುತ್ತೆ, ಇಲ್ಲಾಂದರೆ ಸಿಪ್ಪೆ ಸುಳಿಯೋದಕ್ಕೆ ಒಂದು 5-10 ನಿಮಿಷ ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಏನು ಮಾಡ್ತೀನಿ, ನಾನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟೆ ಬೇಯಿಸಿಟ್ಕೊಂಬಿಡ್ತೀನಿ. ಆಮೇಲೆ ಏನು ಒಗ್ಗರಣೆ ಹಾಕ್ಕೋಬೋದಲ್ವ ಅಂತ ಬೇಯಿಸಿಟ್ಕೊಂಡಿದ್ದೆ ಆಲೂಗಡ್ಡೆನ. ಆಮೇಲೆ ಬೇಯಿಸಿಟ್ಬಿಟ್ಟು ಇದ್ರಿಗೂ ಏನು ಸಿಂಪಲ್ಲಾಗಿ ಈ ಒಂದು ಈರುಳ್ಳಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮೂರು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪಾಕಿ ಒಗ್ಗರಣೆ ಮಾಡಿಕೊಂಡು ಆಮೇಲೆ ಬೇಯಿಸಿದ ಆಲೂಗಡ್ಡೆನ ಅದ್ರಕ್ಕೆ ಹಾಕಿ ಮ್ಯಾಶ್ ಮಾಡಿ ಲಾಸ್ಟಾಗಿ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಪಲ್ಯ ಮಾತ್ರ. ಪಲ್ಯನೂ ಸೂಪರಾಗಿತ್ತು. ಮೂರಕ್ಕೂ ಕಾಂಬಿನೇಷನ್ ಚೆನ್ನಾಗಿತ್ತು. ಆಲೂಗಡ್ಡೆ ಪಲ್ಯ, ದೋಸೆ, ಚಟ್ನಿಗಂತೂ ಚೆನ್ನಾಗಿತ್ತು. ಬೆಳಗ್ಗೆ ನಾಷ್ಟ ತುಂಬಾ ಚೆನ್ನಾಗಾಗಿತ್ತು. ಆಮೇಲೆ ಅವ್ರಿಗೂ ಹಾಕ್ಕೊಟ್ಟೆ. ಅವರು ಊಟ ನಾಷ್ಟ ಎಲ್ಲ ಮಾಡಿಕೊಂಡು ಬಾಕ್ಸ್ಗೂ ಕಟ್ಕೊಟ್ಟೆ, ತಗೊಂಡೋದ್ಲು ಕಿರಣ. ಸರಿ ಅಂತ ಹೋದರು ಅವರು ಇಬ್ಬರು, ಅವರಪ್ಪ ಕರ್ಕೊಂಡೋದ್ರು. ಬರಬೇಕಾದ್ರೆ ಹಂಗೆ ಸ್ವಲ್ಪ ಕಾಲು ಸೂಪ್ ತಗೊಂಬಂದಿದ್ರು. ಅವ್ರಿಗೇನೋ ಬಾಯಿ ಒಂಥರ ಇದೆ, ಕಾಲು ಸೂಪ್ ತರ್ತೀನಿ ಅಂತಂದ್ಬಿಟ್ಟು ಬರ್ತಾ ಹಂಗೆ ಕಾಲು ಸೂಪ್ ತಗೊಂಬಂದಿದ್ರು. ಚೆನ್ನಾಗಿ ಯಾವಾಗ ಮನೇಲಿ ಒಂದೊಂದು ಸಲ ಮಾಡ್ತೀವಿ, ಒಂದೊಂದು ಸಲ ಅಲ್ಲೂ ತಗೊಂಬರ್ತಾರೆ. ಅಲ್ಲಿ ತಗೊಂಬಂದಿದ್ರು, ಇವತ್ತೇನೋ ಚೆನ್ನಾಗೇ ಇದ್ದಿಲ್ಲ. ಒಂದೊಂದು ಸಲ ತುಂಬಾ ಚೆನ್ನಾಗಿರುತ್ತೆ ಕಾಲು ಸೂಪು, ಆದರೆ ಇವತ್ತೇನೋ ಚೆನ್ನಾಗೇ ಇದ್ದಿಲ್ಲ ಅದು.
ಇಷ್ಟನೇ ಆಗಿಲ್ಲ ನನಗೆ. ಆಮೇಲೆ ಸರಿ ಅಂತ ಕುಡಿದ್ಬಿಟ್ಟು ನಾನು ಅಡುಗೆಗೆ ಇಟ್ಟಿದ್ದೆ. ಏನು ಅಡುಗೆ ಮಾಡೋಣ, ಬಸ್ಸಾರು ಮಾಡೋಣ ಇವತ್ತು. ಒಂದು 4-5 ದಿನ ಆಗಿಬಿಟ್ಟಿತ್ತು ಸೊಪ್ಪು ತಗೊಂಬಂದು. ಸರಿ, ಸೊಪ್ಪೆಲ್ಲ ಚೆನ್ನಾಗಿದ್ದರೆ ಬಸ್ಸಾರು ಮಾಡೋಣ ಅಂತ ನೋಡಿದರೆ ಚೆನ್ನಾಗಿತ್ತು. ಇಲ್ಲಾಂದರೆ ಹಣ್ಣು ಥರ ಆಗಿಬಿಡುತ್ತೆ. ಸಬ್ಬಕ್ಕಿ ಸೊಪ್ಪು ಫ್ರಿಜ್ಜಲ್ಲಿಟ್ಟರೆ ಜಾಸ್ತಿ ದಿನ ಆಗಿಬಿಟ್ರೆ ಹಣ್ಣಾಗ್ಬಿಡುತ್ತೆ ಸೊಪ್ಪು, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಆಮೇಲೆ ಎತ್ತಿ ಬಿಸಾಕಬೇಕಾಗುತ್ತೆ ಅಂದ್ಬಿಟ್ಟು ಬಸ್ಸಾರು ಮಾಡಿಬಿಡೋಣ ಎಲ್ಲ ಅಂತ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಸೊಪ್ಪು. ಸರಿ, ನಾ ಬಸ್ಸಾರು ಮಾಡ್ಕೊಳ್ಳೋಣ ಇವತ್ತು, ಸಬ್ಬಕ್ಕಿ ಬೇಳೆ ಹಾಕಿ ಬಸ್ಸಾರು ಮಾಡೋಣ ಅಂತ ಬಸ್ಸಾರು ಮಾಡಿದ್ದೆ.
1924 ಮೀಟರ್
ಬಸ್ಸಾರು ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಅದೇನು ಮೊನ್ನೆ ಬಸ್ಸಾರೇ ಹಾಕಿದ್ನಲ್ವ, ಅದಕ್ಕೆ ಅದೇನು ರೆಸಿಪಿ ತೋರಿಸಿಲ್ಲ, ಹಂಗೇ ಜಲ್ದಿ ಜಲ್ದಿ ಮಾಡಿಬಿಟ್ಟೆ ನಾನು, ಬೇಗ ಆಗ್ಬಿಡಲಿ ಅಂತ. ಬಸ್ಸಾರು ಮಾಡಿ ಅವ್ರಿಗೆ ಊಟ ಕೊಟ್ಬಿಟ್ಟು ನಾನು ಮುದ್ದೆ ಏನು ಮಾಡೋಕ್ಕೋಗಿಲ್ಲ. ಬಸ್ಸಾರಿಗೆ ಮುದ್ದೆ ಚೆನ್ನಾಗಿರುತ್ತೆ, ಆದರೆ ನಾನು ಬಸ್ಸಾರಿಗೆ ಮುದ್ದೆ ಏನು ಮಾಡಿಲ್ಲ, ನೈಟ್ ಮಾಡ್ಕೊಳ್ಳೋಣ, ಈಗೇನು ಬೇಡ ಅಂದ್ಬಿಟ್ಟು ಅಂತ ಬರೀ ಹಂಗೆ ಮಾಡಿದೆ. ಅದು ರೆಸಿಪಿ ಏನು ತೋರಿಸಿಲ್ಲ, ಹಂಗೆ ಮಾಡಿದ್ದೀನಿ. ನಮ್ಮ ಕಿರಣ ಬೆಳಗ್ಗೆ ಅಮ್ಮ ಜಾಮೂನು ಮಾಡಿಟ್ಟಿರಮ್ಮ ಅಂತ ಹೇಳ್ಬಿಟ್ಟು ಹೋಗಿದ್ಲು. ಸರಿ, ಹಂಗೆ ಮಾಡಿಬಿಡೋಣ ಅದನ್ನು ಕೇಳಿದ್ದಾಳೆ ಅಂದ್ಬಿಟ್ಟು ಜಾಮೂನು ಬಸ್ಸಾರು ಮಾಡಿದ್ದೆ. ಜಾಮೂನು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು, ಸಾಫ್ಟಾಗಿತ್ತು, ಸೂಪರಾಗಿ ಬಂದಿತ್ತು ಜಾಮೂನು ಮಾತ್ರ. ಇವತ್ತು ಚೆನ್ನಾಗೂ ಆಗಿತ್ತು, ಮೊನ್ನೆನೂ ಚೆನ್ನಾಗಾಗಿತ್ತು, ತುಂಬಾ ಚೆನ್ನಾಗಿತ್ತು ಜಾಮೂನು. ಆಮೇಲೆ ನಾನು ಸ್ವಲ್ಪ ಒಂದೆರಡು ತಿನ್ನೋಣ, ಎಲ್ಲ ಕೆಲಸ ಮಾಡಿಬಿಟ್ಟು ನನಗೆ ಟೀ ಆದರೂ ಕುಡಿಬೇಕು, ಇಲ್ಲಾಂದರೆ ಟೀ ಏನು ಮಾಡೋಕ್ಕೋಗಿಲ್ಲ ಇವತ್ತು, ಜಾಮೂನೇ ಇತ್ತಲ್ವ, ಟೀ ಏನು ಬೇಡ ಅಂದ್ಬಿಟ್ಟು ಆರಾಮಾಗಿ ಕುತ್ಕೊಂಡು ಹಂಗೆ ಒಂದೆರಡು ಜಾಮೂನು ಹಾಕ್ಕೊಂಡು ನಾನು ತಿಂತಾಯಿದ್ದೆ. ಇಲ್ಲಾಂದರೆ ಟೀ ಆದರೂ ಮಾಡ್ಕೊಂಡು ಕುಡಿತೀನಿ. ಕ್ಯಾಮ್ರದಲ್ಲಿ ಗೊತ್ತಾಗುತ್ತೆ ನೋಡಿರಿ ಬಿಸಿಲು ಎಷ್ಟು ಬರುತ್ತೆ ಅಂತ. ಬಿಸಿಲು ಬಂದರೆ ಬೆಳಕು ಬರುತ್ತೆ, ಇಲ್ಲಾಂದರೆ ಕತ್ಲು ಥರ ಮುಚ್ಕೊಂಬಿಡುತ್ತೆ. ಇವಾಗ ಈ ಥರನೇ ಇದೆ ಈ ವಾತಾವರಣ. ಯಾಕಪ್ಪ ಇನ್ನೊಂದು ವಿಷಯ, ನಮ್ಮ ಮನೆಯವರು ಕಾಣಿಸ್ಕೊಳ್ಳೋದೇ ಇಲ್ಲ ಕ್ಯಾಮ್ರಾದಲ್ಲಿ. ಯಾಕೆ ಅಂದ್ಕೊಂಡ್ರೆ ಅವ್ರಿಗೆ ಪಾಪ ಒಂಥರ ಮುಜುಗರ ಪಟ್ಕೊತಾರೆ. ಅವ್ರ ಫೋಟೋನೂ ತಕ್ಕೊಳ್ಳಲ್ಲ ಅವರು, ಜಾಸ್ತಿ ಫೋಟೋದಲ್ಲೇ ಬೀಳೋಕೆ ಇಷ್ಟಪಡಲ್ಲ. ಇನ್ನು ಕ್ಯಾಮ್ರಾದಲ್ಲಂದರೆ ಸುಳ್ಳು, ಅದಕ್ಕೆ ಅವರು ಕಾಣಿಸ್ಕೊಳ್ಳಲ್ಲ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಅವರೇನು ನಾವು ಮಾಡೋದಕ್ಕೇನು ಬೇಡ ಅನ್ನಲ್ಲ, ಆದರೆ ಅವ್ರು ಕಾಣಿಸ್ಕೊಳ್ಳಲ್ಲ ಅಷ್ಟೇ. ಅದೊಂದೇ ಕಾರಣಕ್ಕಿಲ್ಲಾಂದರೆ ಏನಪ್ಪ ಇವರೇ ಕಾಣಿಸ್ಕೋತಾರೆ, ಅವ್ರು ಕಾಣಿಸೋದೇ ಇಲ್ಲ ಅಂತ ಯಾರಿಗಾದ್ರೂ ಅನಿಸಿದ್ರೆ ಮಾತ್ರ ಹೇಳ್ತಾ ಇದ್ದೀನಿ ಇದನ್ನು. ಅವ್ರು ಇರ್ತಾರೆ, ಆದರೆ ಕಾಣಿಸ್ಕೊಳ್ಳಲ್ಲ ಅಷ್ಟೇ, ಅವ್ರಿಗೆ ಇಷ್ಟಪಡಲ್ಲಲ್ಲ, ಅದಕ್ಕೆ ನಾನು ಅಷ್ಟೊಂದು ಹೇಳಲ್ಲ. ಕಾಣಿಸ್ಕೊ ಬಾ ಅಂತ ಹೇಳ್ತೀನಿ, ಅವ್ರು ಬರೋಕ್ಕೆ ಇಷ್ಟಪಡಲ್ಲ. ಇನ್ನು ಅದ್ರ ಮೇಲೆ ನಾವು ಜಾಸ್ತಿ ಹೇಳೋಕ್ಕಾಗಲ್ವಲ್ಲ ಅವ್ರಿಗೆ ಅದು ರೀತಿ ಅವ್ರಿಗೊಂದಿರುತ್ತೆ ಅಂದ್ಬಿಟ್ಟು ನಾನು ಅಷ್ಟೊಂದೇನು ಹೇಳೋಕ್ಕೋಗಲ್ಲ, ಸರಿಯಪ್ಪ ಅಂದ್ಬಿಡ್ತೀನಿ.
ಒಬ್ಬೊಬ್ರು ಬರ್ತಾರೆ, ಒಬ್ಬೊಬ್ರು ಬರಲ್ಲ ಅಷ್ಟೇ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಆಮೇಲೆ ಜಾಮೂನೆಲ್ಲ ತಿಂದಮೇಲೆ ಸ್ವಲ್ಪ ಊಟ ಮಾಡಿ, ಊಟ ಎಲ್ಲ ಮಾಡಿದಾದಮೇಲೆ ಸಾಯಂಕಾಲನೇ ತಿರ್ಗಿ ಕಿರಣ ಸಾಯಂಕಾಲ ಬಂದಳು, ನೀನು ತಿನ್ನಮ್ಮ ಅಂದ್ಬಿಟ್ಟು ಅವಳಿಗೂ ಕೊಟ್ಟೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.